ಮೂಲಾ ನಕ್ಷತ್ರ, ಪೂರ್ವಾಷಾಢ, ಉತ್ತರಾಷಾಢ ನಕ್ಷತ್ರ ಧನುರ್ ರಾಶಿಯವರಿಗೆ ಯುಗಾದಿ ಹಬ್ಬದಿಂದ ಎರಡು ತಿಂಗಳುಗಳ ಕಾಲ ಅಷ್ಟಾಗಿ ಶುಭ ಫಲವಿಲ್ಲ. ಮೇ ಅಂತ್ಯದ ನಂತರವಾಗಿ ಒಳ್ಳೆಯ ಶುಭ ಫಲಗಳನ್ನು ಅವರು ಕಾಣುತ್ತಾರೆ. ಯುಗಾದಿ ಫಲ ಅಂದರೆ ಈ ವರ್ಷದ ಅಷ್ಟೂ ಫಲಗಳನ್ನು ಮನುಷ್ಯ ಸುಖ ಅಥವಾ ದುಃಖವನ್ನು ಅನುಭವಿಸ್ತಕ್ಕಂಥದ್ದು. ಅದರಲ್ಲೂ ಧನುರ್ರಾಶಿಯವರಿಗೆ ಗುರುಬಲ ಬರ್ತಾ ಇದೆ, ಶನಿಯು ಬಲಕಾರಕನಾಗಿದ್ದಾನೆ, ರಾಹು ಮಾತ್ರ ಸ್ವಲ್ಪ ದೋಷಕಾರಕನಾಗಿದ್ದಾನೆ. ರಾಹು ದೋಷಕಾರಕನಾಗಿದ್ದಾಗ ಧನುರಾಶಿಯವರಲ್ಲಿ ಕಣ್ಣಿಗೆ ತೊಂದರೆಗಳು ಕಾಣಿಸ್ಕೊಳ್ಳುತ್ತೆ. ಕಣ್ಣು ಅಥವಾ ಸ್ವಲ್ಪ ದೃಷ್ಟಿ ದೋಷಗಳಾಗುವಂತೆ ಸಂಭವಿಸೋದು, ಇವೆಲ್ಲವೂ ಕೂಡ ಧನುರಾಶಿಯವರಿಗೆ ಕಂಡಿದ್ದು ಮತ್ತು ಅವರ ಎಷ್ಟೋ ಇಚ್ಛೆಗಳು ಈ ವರ್ಷ ಈಡೇರುತ್ತೆ.